Bigg Boss Kannada season ಹನ್ನೆರಡು ಮೂರು ವಾರ ಕಳೆದು ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಬೋಲ್ಡ್ ಆಗಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಮೂರು ಜನ ಸ್ಪರ್ಧಿಗಳು ಅದ್ಭುತವಾಗಿ ಆಡ್ತಾ ಇದ್ದಾರೆ. ಇನ್ನ ಹೀಗಿರುವಾಗ ಇಂದು ನಡೆದ ಟಾಸ್ಕ್ನಲ್ಲಿ ರಕ್ಷಿತಾ ಶೆಟ್ಟಿ ಹಾಗೂ ರಿಷಾ ಗೌಡ ಅವರಿಗೆ ಮಾತಿಗೆ ಮಾತು ಬೆಳೆದು ದೊಡ್ಡ ಜಗಳವೇ ಆಗಿದೆ. ಹೌದು, ರಕ್ಷಿತಾ ಶೆಟ್ಟಿ ಅವರು ರಿಷಾ ಗೌಡ ಅವರಿಗೆ ಗ್ರಾಚಾರವನ್ನ ಬಿಡಿಸಿದ್ದಾರೆ. ರಕ್ಷಿತಾ ಕೋಪ ನೋಡಿ ಮನೆ ಮಂದಿ ಎಲ್ಲ ಫುಲ್ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಬನ್ನಿ, ಇವರಿಬ್ರು ಯಾವ ವಿಚಾರವಾಗಿ ಕಿತ್ತಾಡ್ಕೊಂಡಿದ್ದಾರೆ, ರಿಷಾ ಗೌಡ ಅವರು ಮಾಡಿರುವ ತಪ್ಪಾದ್ರೂ ಏನು, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸೀಸನ್ ಹನ್ನೆರಡರ ಮೊಟ್ಟ ಮೊದಲ ಕ್ಯಾಪ್ಟನ್ ಆಗಲು ಕ್ಯಾಪ್ಟನ್ಸಿ ಟಾಸ್ಕ್ಗಳನ್ನು ಕೊಟ್ಟಿರ್ತಾರೆ. ಈ ಒಂದು ಟಾಸ್ಕ್ ಅನ್ನ ಆಡಲು ಹದಿನೈದು ಜನ ಸ್ಪರ್ಧಿಗಳು ಭಾಗವಹಿಸಬೇಕಿತ್ತು. ಹೀಗಿರುವಾಗ ಇಬ್ಬರು ಸ್ಪರ್ಧಿಯನ್ನ ಈ ಒಂದು ಕ್ಯಾಪ್ಟನ್ಸಿ ಓಟದಿಂದ ಆಚೆ ಇಡಬೇಕಿತ್ತು. ಹೀಗಿರುವಾಗ ಮೂರು ಜನ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಸೂರಜ್ ಸಿಂಗ್, ರಿಷಾ ಗೌಡ ಹಾಗೂ ರಘು ಅವರು ಅಶ್ವಿನಿ ಗೌಡ ಹಾಗೂ ಕಾಕ್ರೋಚ್ ಅವರನ್ನ ಈ ಒಂದು ಆಟದಿಂದ ಆಚೆ ಇಟ್ಟಿರ್ತಾರೆ. ಇನ್ನು ಈ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಮೂರು ಗುಂಪುಗಳು ಇದ್ದು, ಒಂದು ಗುಂಪಿಗೆ ರಘು ಅವರು ಕ್ಯಾಪ್ಟನ್ ಆದರೆ ಇನ್ನೊಂದು ಗುಂಪಿಗೆ ರಿಷಾ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ಮೂರನೇ ಗುಂಪಿಗೆ ಸೂರಜ್ ಸಿಂಗ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ರಘು ಅವರ ಗುಂಪಿನಲ್ಲಿ ಜಾನ್ವಿ, ಧನುಷ್ ಗೌಡ, ಸ್ಪಂದನ ಹಾಗೂ ಮಲ್ಲಮ್ಮ ಅವರು ಇದ್ರೆ, ರಿಷಾ ಗೌಡ ಅವರ ಗುಂಪಿನಲ್ಲಿ ಗಿಲ್ಲಿನಟ, ಕಾವ್ಯ, ಚಂದ್ರಪ್ರಭಾ ಹಾಗೂ ಧ್ರುವಂತ್ ಅವರು ಇದ್ದಾರೆ. ಇನ್ನು ಸೂರಜ್ ಸಿಂಗ್ ಅವರ ಗುಂಪಿನಲ್ಲಿ ರಾಶಿಕಾ ಶೆಟ್ಟಿ, ಅಭಿಷೇಕ್, ರಕ್ಷಿತಾ ಶೆಟ್ಟಿ ಹಾಗೂ ಮಾಳು ಅವರು ಇದ್ದಾರೆ. ಹೀಗಿರುವಾಗ ಬಿಗ್ ಬಾಸ್ ಕೊಟ್ಟಿರುವಂತಹ ನಾಣ್ಯಗಳನ್ನ ತಂಡದಲ್ಲಿ ಇರುವಂತಹ ಸ್ಪರ್ಧಿಗಳು ಹಾಗೂ ತಂಡದ ನಾಯಕ ಕಾಪಾಡ್ಕೊಳ್ಬೇಕಿತ್ತು. ಎಲ್ಲ ಸ್ಪರ್ಧಿಗಳು ಕೂಡ ಕ್ಯಾಪ್ಟನ್ ಆಗಲು ಸಿಕ್ಕಾಪಟ್ಟೆ ಪೈಪೋಟಿ ಕೊಡುವಾಗ ಇಂದು ರಘು ಹಾಗೂ ರಿಷಾ ಗೌಡ ಅವರು ತನ್ನ ತಂಡಕ್ಕೆ ಅನ್ಯಾಯವನ್ನ ಮಾಡಿದ್ದಾರೆ. ಹೌದು, ಎಂದು ಬಿಗ್ ಬಾಸ್ ಮೂರು ಜನ ತಂಡದ ನಾಯಕನನ್ನ ಕನ್ಫೆಷನ್ ರೂಮ್ಗೆ ಕರೆಸಿ ಒಬ್ಬೊಬ್ಬರಿಗೆ ಒಂದೊಂದು ಪವರ್ ಅನ್ನ ಕೊಡ್ತಾರೆ. ಈ ಪವರ್ ಬಳಸಿದರೆ ನೀವು ನೇರವಾಗಿ ಕ್ಯಾಪ್ಟನ್ಸಿ ಅಭ್ಯರ್ಥಿಯಾಗಿ ಆಗ್ತೀರಾ, ಆದರೆ ನಿಮ್ಮ ತಂಡದ ಉಳಿದ ಸ್ಪರ್ಧಿಗಳು ಕ್ಯಾಪ್ಟನ್ಸಿ ಓಟದಿಂದ ಆಚೆ ಉಳಿಯುತ್ತಾರೆ ಎಂದು ಬಿಗ್ ಬಾಸ್ ರಘು, ರಿಷಾ ಗೌಡ ಹಾಗೂ ಸೂರಜ್ ಸಿಂಗ್ ಅವರಿಗೆ ತಿಳಿಸ್ತಾರೆ. ರಘು ಹಾಗೂ ರಿಷಾ ಗೌಡ ಅವರು ಈ ಒಂದು ಸೂಪರ್ ಪವರ್ ಅನ್ನ ಬಳಸಿ ಇಬ್ಬರು ಕೂಡ ತನ್ನ ತಂಡದ ಸ್ಪರ್ಧಿಗಳನ್ನ ಲೆಕ್ಕಿಸದೆ ತಾವು ಕ್ಯಾಪ್ಟನ್ಸಿ ಅಭ್ಯರ್ಥಿಯಾಗಲು ಇಚ್ಛಿಸುತ್ತಾರೆ. ಆದರೆ ಸೂರಜ್ ಸಿಂಗ್ ಮಾತ್ರ ತಂಡಕ್ಕೋಸ್ಕರ ಈ ಒಂದು ಸೂಪರ್ ಪವರ್ ಅನ್ನ ಬಳಸೋದಿಲ್ಲ. ಇದೇ ವಿಚಾರವಾಗಿ ಇಂದು ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಜಗಳವೇ ನಡೆದಿದೆ. ಹೌದು, ರಘು ಅವರು ತಂಡದಲ್ಲಿದ್ದ ಧನುಷ್ ಗೌಡ ಅವರು ನಿನ್ನೆ ಪೂರ್ತಿ ನಿದ್ದೆಗೆಟ್ಟು ಬಿಗ್ ಬಾಸ್ ಕೊಟ್ಟಿರುವಂತಹ ನಾಣ್ಯಗಳನ್ನ ಕಾಪಾಡ್ಕೊಳ್ತಿದ್ರು. ಉಳಿದ ಸ್ಪರ್ಧಿಗಳು ಕೂಡ ಈ ಒಂದು ಟಾಸ್ಕ್ ಅನ್ನ ಗೆಲ್ಲಲು ಸಿಕ್ಕಾಪಟ್ಟೆ ಎಫರ್ಟ್ ಅನ್ನ ಹಾಕಿದ್ರು. ಆದರೂ ಕೂಡ ರಘು ಅವರು ಸೆಲ್ಫಿಶ್ ಆಗಿ ತಂಡವನ್ನ ಬಿಟ್ಟು ತಾನೊಬ್ಬನೇ ಕ್ಯಾಪ್ಟನ್ಸಿ ಅಭ್ಯರ್ಥಿಯಾಗಲು ಸೂಪರ್ ಪವರ್ ಅನ್ನ ಬಳಸಿದ ಕಾರಣ ಧನುಷ್ ಗೌಡ ಹಾಗೂ ತಂಡದಲ್ಲಿ ಉಳಿದಿರುವ ಉಳಿದ ಸ್ಪರ್ಧಿಗಳು ಕೂಡ ರಘು ಅವರಿಗೆ ಗ್ರಾಚಾರವನ್ನ ಬಿಡಿಸಿದ್ದಾರೆ. ಇನ್ನ ರಿಷಾ ಗೌಡ ಅವರಿಗೂ ಕೂಡ ರಕ್ಷಿತಾ ಶೆಟ್ಟಿ ಅವರು, ನೀನು ಹೇಗೆ ಸೆಲ್ಫಿಶ್ ಆಗಿ ಥಿಂಕ್ ಮಾಡ್ತೀಯಾ? ನಿನ್ಗೋಸ್ಕರ ನಿನ್ನ ತಂಡದ ಸ್ಪರ್ಧಿಗಳು ಎಷ್ಟು ಕಷ್ಟಪಟ್ಟಿದ್ದಾರೆ. ಗುಂಪಿನ ನಾಯಕ ಆದ್ಮೇಲೆ ತನ್ನ ತಂಡವನ್ನ ಉಳಿಸಲು ನೋಡಬೇಕು. ನೀವು ಇಷ್ಟೊಂದು ಸೆಲ್ಫಿಶ್ ಎಂದು ನೇರವಾಗಿ ರಿಷಾ ಗೌಡ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ರಿಷಾ ಗೌಡ ಅವರು ಫುಲ್ ಗರಂ ಆಗಿ, ಇದು ನನ್ನ ಆಟ, ನಾನು ಇಲ್ಲಿ ಗೆಲ್ಲೋದಕ್ಕೆ ಬಂದಿದ್ದೀನಿ, ಬೇರೆಯವರನ್ನ ಗೆಲ್ಲಿಸೋಕೆ ಅಲ್ಲ ಎಂದು ಕಿರಿಚಾಡಿದ್ದಾರೆ. ಇದಕ್ಕೆ ಇನ್ನಷ್ಟು ಗರಂ ಆದ ರಕ್ಷಿತಾ ಶೆಟ್ಟಿ ಅವರು, ಹಾಗಾದ್ರೆ ನಿನ್ಗೋಸ್ಕರ ನಾವು ಯಾಕೆ ಇಷ್ಟೊಂದು ಫೈಟ್ ಮಾಡಬೇಕು? ಎಲ್ರಿಗೂ ಕೂಡ ಕ್ಯಾಪ್ಟನ್ ಆಗಲು ಇಷ್ಟ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ತುಂಬಾನೇ ಕಷ್ಟಪಟ್ಟು ಆಡ್ತಾ ಇದ್ದಾರೆ. ಅದು ಹೇಗೆ ನೀವು ಸೆಲ್ಫಿಶ್ ಆಗಿ ಥಿಂಕ್ ಮಾಡ್ತೀರಾ ಎಂದು ಫುಲ್ ಗರಂ ಆಗಿಯೇ ರಿಷಾ ಗೌಡ ಅವರಿಗೆ ಗ್ರಾಚಾರವನ್ನ ಬಿಡಿಸಿದ್ದಾರೆ. ಹೀಗೆ ಮಾತಿಗೆ ಮಾತು ಬೆಳೆದು ರಿಷಾ ಗೌಡ ಹಾಗೂ ರಕ್ಷಿತಾ ಶೆಟ್ಟಿ ಮಧ್ಯ ದೊಡ್ಡ ಜಗಳವೇ ನಡೆದಿದೆ. ಇನ್ನು ರಕ್ಷಿತಾ ಅವರ ಕೋಪ ನೋಡಿ ಅಶ್ವಿನಿ ಗೌಡ ಹಾಗೂ ಉಳಿದ ಸ್ಪರ್ಧಿಗಳು ಫುಲ್ ಶಾಕ್ ಆಗಿದ್ದಾರೆ. ಇನ್ನ ಮೂರನೇ ತಂಡದ ನಾಯಕನಾಗಿರುವ ಸೂರಜ್ ಸಿಂಗ್ ಅವರು ತೆಗೆದುಕೊಂಡ ನಿರ್ಧಾರದಿಂದ ಉಳಿದ ಸ್ಪರ್ಧಿಗಳು ಫುಲ್ ಖುಷಿಯಾಗಿದ್ದಾರೆ. ಹೌದು, ತಂಡದ ನಾಯಕನಾದ ಮೇಲೆ ತನ್ನ ತಂಡದ ಸ್ಪರ್ಧಿಗಳನ್ನ ಕಾಪಾಡಿಕೊಳ್ಳುವುದು ಅವರ ಧರ್ಮವಾಗಿರುತ್ತೆ. ಸೂರಜ್ ಸಿಂಗ್ ಅವರು ಈ ಒಂದು ನಿರ್ಧಾರದಿಂದ ಅಶ್ವಿನಿ ಗೌಡ ಅವರು ಆಡಿ ಹೊಗಳಿದ್ದಾರೆ. ರಘು ಹಾಗೂ ರಿಷಾ ಗೌಡ ಅವರಿಗೆ ಗ್ರಾಚಾರವನ್ನ ಬಿಡಿಸಿದ್ದಾರೆ. ನಿಮ್ಮ ಪ್ರಕಾರ ಇದರಲ್ಲಿ ಯಾರು ಸರಿ, ಯಾರು ತಪ್ಪು? ರಘು ಹಾಗೂ ರಿಷಾ ಗೌಡ ಅವರು ತೆಗೆದುಕೊಂಡ ಡಿಸಿಷನ್ ಸರಿನಾ, ಇಲ್ಲ ಸೂರಜ್ ಸಿಂಗ್ ತೆಗೆದುಕೊಂಡ ಡಿಸಿಷನ್ ಸರಿನಾ? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.